ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಸಿರಿಧಾನ್ಯದ ವಿಶೇಷ ಕರ್ಚಿಕಾಯನ್ನು ಮಾಡಾಕತ್ತಾನೆ. ಭಾರಿ ಟೇಸ್ಟ್ ಆಗಿರ್ತಾವ್ರಿ ಇವು, ಮತ್ತು ಹೆಲ್ತಿಗೆ ಭಾಳ ಒಳ್ಳೇದು. ಅದ್ರಾಗ ನಾನು ನವಣಿಯನ್ನು ಆರಿಸ್ಕೊಂಡಿದ್ದೇನೆ. ನವಣಿಯನ್ನು ಹುರಿದು ಚಂದಂಗೆ ಮಾಡಿ ತೊಗೋಬೇಕ್ರಿ ಇವನ್ನ. ಅದಕ್ಕೆ ಹುರಿದು ತೊಗೊಂಡೇನಿ. ಈಗ ಅದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಇರ್ತೈತಲ್ರಿ, ಆ ಬೆಲ್ಲವನ್ನು ಕುಟ್ಟಿಟ್ಕೊಳಕತ್ತಾನೆ. ಈಗ ಹುರಿದ ನವಣಿಯನ್ನು ನಾನು ಮಿಕ್ಸಿಗೆ ಹಾಕೊಳಕತ್ತೇನೆ ರೀ. ಮಿಕ್ಸಿಗೆ ಹಾಕೊಂಡು ಅದಕ್ಕೆ ತಕ್ಕಂತೆ ನಾನು ಬೆಲ್ಲ ಹಾಕೊಳಕ್ತೇನೆ. ನಿಮ್ಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕೊಂಡು ಹಿಂಗೆ ಪುಡಿ ಮಾಡ್ಕೋಬೇಕ್ರಿ. ಫಸ್ಟ್ ಅದನ್ನ ಒಂದೇ ಪುಡಿ ಮಾಡ್ಕೋಬೇಕ್ರಿ. ಆಮೇಲೆ ಅದಕ್ಕೆ ಬೆಲ್ಲ ಸೇರಿಸಿ ಹಿಂಗೆ ಪುಡಿ ಮಾಡ್ಕೋಬೇಕು. ಅಂದ್ರೆ ಅದು ಚಂದಂಗೆ ಪುಡಿ ಆಗ್ತೈತ್ರಿ. ಅದಕ್ಕೆ ಸ್ವಲ್ಪ ನೋಡ್ರಿ ಚಂದಂಗೆ ಹುರಿದೊಂದು ಚಂದ ಮಾಡ್ಬೇಕ್ರಿ. ಅದ್ರ ಘಮನೂ ಭಾಳ ಚಂದ ಇರ್ತೈತಿ. ಮತ್ತು ಸಿರಿಧಾನ್ಯ ಇರೋದ್ರಿಂತ ಹೆಲ್ತಿಗೆ ಭಾಳ ಒಳ್ಳೇದಲ್ರಿ. ಇದಕ್ಕೆ ನಾವು ತುಪ್ಪ ಹಾಕೊಂಡು ತುಂಬಬೇಕಾಕತಿ. ಇದಕ್ಕೆಲ್ಲಾನು ನಾವು ತುಪ್ಪ ಹಾಕೋಬೇಕ್ರಿ. ಸ್ವಲ್ಪ ಕಾಸಿದ್ದು ತುಪ್ಪ ಹಾಕೋರಿ. ಹಾಕೊಂಡು ಹಿಂಗೆ ಮೆತ್ತಗೆ ಮಾಡ್ಕೊಂಡು ಹೂರ್ಣ ಮಾಡ್ಕೋಬೇಕ್ರಿ. ಹೂರ್ಣ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಎಳ್ಳು ಹಾಕೊಳಕ್ತೇನೆ ನಾನು. ಎಳ್ಳಾದ್ರೆ ಟೇಸ್ಟ್ ಬರ್ತೈತೆ ಅಂತ ಹೇಳಿ ಎಳ್ಳು ಹಾಕೊಳಕ್ತೇನೆ. ಎಳ್ಳು ಹಾಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನ ಸಿರಿಧಾನ್ಯದ ಕರ್ಚಿಕಾಯಿ ಮಾಡೋದ್ರಿ. ಈಗ ನೋಡ್ರಿ, ಈಗ ಹೂರ್ಣ ಮಾಡ್ಕೊಳಕ್ತಾನೆ. ಹೂರ್ಣಕ್ಕೆಲ್ಲ ನಾನು ಬೆಲ್ಲನೂ ಚೆನ್ನಾಗಿ ಹಾಕೊಂಡೇನಿ, ತುಪ್ಪನೂ ಹಾಕೊಂಡೆ. ಇದಕ್ಕೆ ನಾನು ಹಿಟ್ಟು ನಾದೋದನ್ನು ತೊಗೊಳಕ್ತೇನೆ ರೀ. ಹಿಟ್ಟಿಗೆ ಯಾವಾಗಲೂ ಬಿಸಿ ಎಣ್ಣೆ ಹಾಕಿ ನಾದ್ತಿರ್ತಾರೋ. ಈಗ ನೋಡ್ರಿ, ನಾನು ಇದಕ್ಕೆ ಉಪ್ಪು ಹಾಕೊಂಡು ಅದನ್ನು ಈಗ ಎಣ್ಣೆ ಹಾಕ ಇದು ಎಣ್ಣೆ ಹಾಕೊಳಕ್ತೇನೆ ರೀ. ಕಾಸಿದ್ದ ಎಣ್ಣೆ ಹಾಕೊಳಕ್ತೇನೆ. ಬಿಸಿ ಬಿಸಿ ಆಗಿರೋದು ಹಾಕೊಂಡ್ರೆ ಅದಕ್ಕೆ ಕರ್ಚಿಕಾಯಿ ಇದು ಪಳ್ಳು ಬರ್ತಾವ್ರಿ. ಅವು ಮ್ಯಾಲೆ ಗರಿ ಗರಿ ಆಗಿ ಬರ್ತಾವೆ. ಅದಕ್ಕೆ ಥಳೇನ ಇದನ್ನು ಮೊದಲು ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಒಂದು ಕರ್ಚಿಕಾಯಿ ಹಿಟ್ಟಿನ ಹದಕ್ಕೆ ಅದನ್ನು ನಾದ್ಕೋಬೇಕ್ರಿ. ನೋಡ್ರಿ, ಈಗ ಚಂದಂಗೆ ಮಿಕ್ಸ್ ಮಾಡ್ಕೊಂಡು ಅದನ್ನು ಚಂದಂಗೆ ನಾದ್ಕೋಬೇಕ್ರಿ. ಅದನ್ನ ಇದನ್ನ ಎಷ್ಟು ಹಿಟ್ಟು ಭಾಳ ಚಂದಂಗೆ ನಾದಿದ್ರೆ ಅದು ಕರ್ಚಿಕಾಯಿ ಚಂದ ಬರ್ತಾವ್ರಿ. ಅದಕ್ಕೆ ನಾನು ಇದನ್ನ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ನೋಡ್ರಿ ಇಷ್ಟ ನೀರು ಹಾಕೊಂಡನಿ. ಇಷ್ಟು ನೀರು ಹಾಕ್ರಿ ಸ್ವಲ್ಪ ಮತ್ತೆ ಮೆತ್ತಗೆ ಮಾಡ್ಕೊಂಡು ಕೈಲಿ ಅದನ್ನ ಚಂದಂಗೆ ನಾದ್ಕೊಂಬಿಡ್ಬೇಕ್ರಿ. ಎಣ್ಣೆ ಇರೋದ್ರಿಂತ ಅದು ಹಿಟ್ಟ ಭಾಳ ಚಂದಾಗಿರ್ತೈತೆ ರೀ. ಕರ್ಚಿಕಾಯಿ ಹಿಟ್ಟ ಅದು ಎಣ್ಣೆ ಹಾಕಿರ್ತ ನಾದಿರ್ತೈತಲ್ರಿ, ಅದು ಒಂದು ಸ್ವಲ್ಪ ಹತ್ಕೊಳ್ಳೋಂಗಿಲ್ಲ, ಬೆಸ್ಟ್ ಆಗಿರ್ತೈತೆ ಅದು. ಈಗ ನೋಡ್ರಿ, ಇದನ್ನ ನಾದಾಕ್ತಾನೆ ಹಿಟ್ಟ ಚಂದಂಗೆ ಹಿಂಗೆ ನಾದೆ ಹಿಟ್ಟು ನಾದ್ ತೊಗೊಂಡು ಅದನ್ನ ಕರ್ಚಿಕಾಯಿನೂ ಚಂದಂಗೆ ತುಂಬಿ ಕರಿದಿರ್ತೈತಿ. ಈಗ ನಾ ಅದನ್ನ ತೋರಿಸ್ತೀನಿ ರೀ. ನಮ್ಮ Super Bhojana ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂತ ನಮಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತೈತಿ. ಈಗ ಅದಕ್ಕೆ ಒಂದು ಸ್ವಲ್ಪ ಗಸಗಸೆಯನ್ನು ಹಾಕೊಂಡು ನಾನು ಹುರ್ಕೊಂಡು ಹಾಕೊಳ್ಬೇಕಾಗೈತಿ. ಈಗ ನೋಡ್ರಿ, ಗಸಗಸೆಯನ್ನು ಸ್ವಲ್ಪ ಹುರ್ಕೋತೀನಿ ನಾನು. ಇವು ಬೇಗನ ಹುರಿತಾವ್ರಿ. ಅದಕ್ಕೆ ನಾವು ಸಣ್ಣಂಗೆ ಫ್ಲೇಮ್ ಇಟ್ಟು ಚಂದಂಗೆ ಕೆಂಪಾಗುವಂಗೆ ಹುರಿಬೇಕ್ರಿ. ಈಗ ನೋಡ್ರಿ, ಹುರ್ಕೊಳಕತ್ತಾನೆ ಚಂದಾಗ್ಯಾವ್ರಿ ಗಸಗಸೆ. ಸಿಡಿತಾವ ಒಂದು ಸ್ವಲ್ಪ ಅಳ್ಳಲ್ರವು ಗಸಗಸೆ ಸಿಡಿತಾವ್ರಿ. ಅವನ್ನ ಹುರ್ಕೊಂಡು ಇದಕ್ಕೆ ಹಾಕೋಬೇಕು. ಇದಕ್ಕೆ ಹಾಕೊಂಡು ಅದೇನು ಹಿಟ್ಟನಾದ್ ಮುಚ್ಚಿಟ್ಟಿವಲ್ರಿ, ಅದನ್ನು ತೊಗೊಂಡು ಉಳ್ಳಿ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ನಾವು ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡ್ಕೊಂಡನೆ ಇವನ್ನ ಈಗ ಲಟ್ಸ್ಕೊತೀನಿ. ಇದು ಇದ ಹಿಟ್ಟು ಹಚ್ಚಿ ಮೈದಾ ಹಿಟ್ಟನ್ನು ಹಚ್ಚಿ ಅದನ್ನು ಹಿಟ್ಟ ಇದು ಎಲೆ ಲಟ್ಟಿಸ್ಕೋಬೇಕಾಕತಿ. ಈಗ ನೋಡ್ರಿ, ಪೌಡ್ರ್ ಎಷ್ಟು ಮೆತ್ತಗಾಗೈತಿ.
ಈಗ ಎಲಿನೂ ನಾನು ಮೈದಾ ಹಿಟ್ಟನ್ನು ಹಚ್ಚಿ ಲಟ್ಸಾಕತ್ತೇನೆ ರೀ ಎಲೆ. ಹಿಂಗೆ ಒಂದೊಂದು ಎಲೆ ಲಟ್ಟಿಸಿ, ಎಲೆ ಅಷ್ಟು ತೆಳ್ಳಗೂ ಇರಬಾರ್ದು ರೀ, ಅಷ್ಟು ದಪ್ಪನೂ ಇರಬಾರ್ದು. ಉಳ್ಳಿನೂ ಮೀಡಿಯಮ್ ಸೈಜನ್ನು ಒಂದೇ ಸೈಜ್ ಮಾಡ್ಕೋಬೇಕ್ರಿ. ಇಷ್ಟಿಷ್ಟ ತೊಗೊಂಡು ಅಂದ್ರೆ ಅವು ಒಂದೇ ಸಮ ಬರ್ತಾವೆ. ಈಗ ನೋಡ್ರಿ, ಉಳ್ಳಿನೂ ಅಷ್ಟೇ ಸೈಜಿಗೆ ತೊಗೊಂಡೇನಿ. ಎಲೆ ಲ ಫಾಸ್ಟಾಗಿ ಎಲೆ ಲಟ್ಟಿಸ್ಬಿಡ್ಬೇಕ್ರಿ ಅವನು. ಹಿಟ್ಟು ಹೆಚ್ಚು ಹೆಚ್ಚು ಲಟ್ಸೋದ್ರಿಂತ್ರ ಫಾಸ್ಟ್ ಆಗತ್ತೆ ರೀ. ಈಗ ನೋಡ್ರಿ ಎಷ್ಟು ಚಂದ ಇವು ಎಲ್ಲ ಎಲಿನೂ ಸೇಮ್ ಆಗ್ಯಾವು, ಒಂದೇ ಥರ ತೆಳ್ಳಗೆ ಲಟ್ಟಿಸಿ ಈಗ ನಾನು ಅದನ್ನ ತುಂಬ್ಕೊಳಕ್ತೇನೆ. ತುಪ್ಪ ಹಾಕಿ ಅದನ್ನ ಮೆತ್ತಗೆ ಚಂದಂಗೆ ಮಾಡ್ಕೊಂಡಿರ್ಬೇಕ್ರಿ ಹೂರ್ಣ. ಈಗ ಇಷ್ಟ ಮಧ್ಯಕ್ಕೆ ಒಂಚೂರು ಹಾಕಿ ಅದನ್ನು ನೋಡ್ರಿ, ಆ ಕಡೆ ಈ ಕಡೆ ಎಲ್ಲೂ ಬರಬಾರ್ದ್ರಿ. ಅದು ಬೆಲ್ಲ ಇರ್ತೈತಲ್ರಿ, ಅದಕ್ಕೆ ಎಲ್ಲೂ ಬರಬಾರ್ದು. ಇಷ್ಟ ಇಷ್ಟ ಹಾಲು ಹಚ್ಕೊಂಡು ಅದನ್ನ ಒತ್ಕೋಬೇಕ್ರಿ. ನೋಡ್ರಿ, ಈಗ ಎಲ್ಲೂ ಅದು ಹೊರಗಡೆ ಬರ್ಲಾರ್ದಂಗೆ ಅದನ್ನ ಫಿಲಪ್ ಮಾಡ್ಬೇಕು. ಅದನ್ನ ಸ್ಟಫಿಂಗ್ ಚಂದ ಆತಂದ್ರೆ ಏನು ಮ್ಯಾಲದು ಕರ್ಚಿಕಾಯಿ ಒಳಗೆ ಎಣ್ಣೆ ಬರೋದಿಲ್ರಿ, ಎಣ್ಣೆಗೆ ಇದು ಎಣ್ಣೆಗೆ ಬೆಲ್ಲ ಹತ್ತಂಗಿಲ್ಲ, ಚಂದ ಬರ್ತೈತಿ. ಮ್ಯಾಲೇನು ಬರಬಾರ್ದ್ರಿ ಅದು ಪೌಡ್ರ್. ನೋಡ್ರಿ, ಈಗ ಇದನ್ನು ಈ ಕಡೆ ಈ ಕಡೆ ಸ್ವಲ್ಪ ಹಾಲು ಹಚ್ಚಿ ನಾನು ಚಂದಂಗೆ ಒತ್ಕೊಳಕ್ತೇನೆ. ಇದೇ ಥರ ನೀವು ಎಲ್ಲ ಕರ್ಚಿಕಾಯಿನೂ ತುಂಬಿ ಕರಿದ್ರಿಂತ್ರ ಅವು ಚಂದ ಬರ್ತಾವ್ರಿ. ಈಗ ನೋಡ್ರಿ, ಇದನ್ನು ಮಧ್ಯಕ್ಕೆ ಹಾಕೊಂಡು ಆ ಕಡೆ ಈ ಕಡೆ ಹಾಲು ಹಚ್ಚೋದು ಹಿಂಗೆ ಮಾಡೋದ್ರಿ ಅದನ್ನ. ಇದ ಮೇನ್ ಇರ್ತೈತ್ರಿ, ಚಂದಂಗೆ ಒತ್ತೋದು. ಒತ್ತಬೇಕ್ರಿ ಅವು ಸರಿಯಾಗಿ, ಯಾಕಂದ್ರೆ ಎಣ್ಣೆ ಒಳಗೆ ಬಿಟ್ಕೋಬಾರ್ದಲ್ರಿ, ಅದಕ್ಕೆ ಇದನ್ನ ಚಂದಂಗೆ ಒತ್ತಬೇಕ್ರಿ. ಈಗ ನೋಡ್ರಿ, ಇದೊಂದು ನಾ ತುಂಬಿ ತೋರ್ಸಾಕ್ತೇನೆ ನಿಮ್ಗೆ. ಹಿಂಗೆ ಚಂದಂಗೆ ಅದನ್ನ ಒತ್ತಿ ತಗೋಬೇಕ್ರಿ. ಇದಕ್ಕೆ ನೀವು ಹಂಗೇನ್ರ ಮೆತ್ತಗೆ ಅನ್ಸಾಕತ್ತಂದ್ರೆ ಒಣ ಹಿಟ್ಟಿರ್ತೈತಲ್ರಿ, ಆ ಒಣ ಹಿಟ್ಟನ್ನು ಹಿಂಗೆ ಪೂರ ಒತ್ತಿದ ಮೇಲೆ ಅಲ್ಲೇ ಹಚ್ಕೋಬೋದು ನೀವು. ಈಗ ನೋ ಈಗ ನಾನು ಸ್ವಲ್ಪ ಮಾಡಿ ತೋರ್ಸಾಕ್ತೇನೆ ರೀ, ನೀವು ಇದೇ ಥರ ಎಲ್ಲ ನೋಡ್ರಿ ಹಿಂಗೆ ಒಣ ಹಿಟ್ಟು ಹಚ್ಚಿ ಅದನ್ನ ಕರ್ಚಿಕಾಯಿ ಇದನ್ನು ಮಾಡ್ಕೋಬೇಕು. ಈಗ ನೋಡ್ರಿ, ಸ್ವಲ್ಪ ಮಾಡೇನಿ ನಾನು, ಇವನ್ನೆಲ್ಲ ಕರಿದು ತೋರಿಸ್ತೀನಿ ನಿಮ್ಗೆ. ಎಣ್ಣೆ ಕಾಯ್ದ ನಂತರ ಹಾಕ್ರಿ, ಅಂದ್ರೆ ಅವು ಇದು ಬರ್ತಾವೆ. ಈಗ ಎಣ್ಣೆ ಬಿಸಿ ಆಗೈತಿ, ಸ್ವಲ್ಪ ಮೀಡಿಯಮ್ ಸ ಫ್ಲೇಮ್ ಇಟ್ಟಿದ್ರಿಂತ್ರ ನಾವು ಸ್ವಲ್ಪ ಬೇಗ ಕರಿಬಾರ್ದು ಇವನ್ನ, ಯಾಕಂದ್ರೆ ಒಮ್ಮೆ ಹೊತ್ತಿ ಬಿಡ್ತಾವಲ್ರಿ, ಅದಕ್ಕೆ ಸ ಸ್ಲೋ ಆಗಿ ಕರ್ಕೋತ ಹೋಗ್ಬೇಕು ಇವನು. ನೋಡ್ರಿ, ಈಗ ಆಗೈತಿದು. ಈ ಕಡೆ ಹೊಳಸ್ನ ಒಂಚೂರು ಈ ಕಡೆ ಆ ಕಡೆ ಮಾಡಿ ನಾವು ಕಲರ್ ಬಂದಿಂದ ಅವನ್ನ ತಕೋಬೇಕ್ರಿ. ಗೋಲ್ಡನ್ ಕಲರ್ ಬರೋವರೆಗೂ ಕರಿಬೇಕು. ನೋಡ್ರಿ, ಈಗ ಫ್ಲೇಮ್ ಸ್ವಲ್ಪ ಜೋರು ಮಾಡೇನಿ ನಾನು, ಅಂದ್ರೆ ಅವು ಚಂದ ಕರಿತಾವ್ರಿ. ಈಗ ನೋಡ್ರಿ, ಇವು ಕರಿಯಾಕತ್ತಾವು. ಒಂದು ಕಲರ್ ಬಂತು ನೋಡ್ರಿ. ಈಗ ಈ ಕಲರ್ ಬಂದಿಂದ ನಾವು ಅವನ್ನ ತಕೋಬೇಕ್ರಿ. ಭಾಳ ಮಸ್ತ್ ಆಗ್ತಾವ್ರಿ. ಸಿರಿಧಾನ್ಯ ಇರೋದ್ರಿಂತ್ರ ಹೆಲ್ತಿಗಂತೂ ಭಾಳ ಒಳ್ಳೇದ್ರಿ ಇದು. ಶುಗರ್ ಪೇಷಂಟ್ ಇದ್ರೆ ಎಲ್ಲರಿಗೂ ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಈ ಥರ ನವಣೆಯನ್ನು ಹಾಕಿ ನೀವು ಒಂದ್ಸಲ ಮಾಡಿ ನೋಡ್ರಿ.
ಡಿಫ್ರೆಂಟ್ ಆಗಿರೋದ್ರಿಂತ ನಾ ಇಷ್ಟು ಹೇಳಾಕತ್ತಾನೆ ಇದ್ರ ಬಗ್ಗೆ. ಯಾಕಂದ್ರೆ ನವಣೆ ಇದು ಶುಗರ್ ಪೇಷಂಟ್ಗಳಿಗೆ ಎಲ್ಲ ಭಾಳ ಬೆಸ್ಟ್ ರೀ, ಮಕ್ಳಿಗೂ ಇಷ್ಟ ಬೆಸ್ಟ್ ಆತ. ಅದ್ರೊಳಗೆಲ್ಲ ಒಳ್ಳೆ ಪ್ರೋಟೀನ್ ಇರ್ತೈತಿ ನೋಡಿರಿ. ಇದನ್ನು ಹೀಗೆಲ್ಲ ಮಾಡಿ ಚಂದಂಗೆ ಕಲರ್ ಬರೋ ತನಕನೂ ಅವನ್ನ ಕರ್ಕೋಬೇಕು ನೋಡ್ರಿ. ಎಷ್ಟು ಗರಿ ಗರಿಯಾಗಿ ಚಂದ ಬಂದಾವೆ ನೋಡ್ರಿ, ಕಲರೂ ಅಷ್ಟೇ ಚಂದ ಬಂದಾವು, ತಿನ್ನೋಕ್ಕೂ ಅಷ್ಟೇ ಬೆಸ್ಟ್ ಇರ್ತಾವ್ರಿ. ಈಗ ನಾನು ಎಲ್ಲ ಕರ್ಚಿಕಾಯಿನ ಮಾಡಿ ತೋರ್ಸೇನ್ರಿ. ಇದಕ್ಕೆ ಇದನ್ನ ಹಿಟ್ಟು ಯಾಕೆ ಇಡಾಕತ್ತಾನಂದ್ರೆ ಇದ್ರದ್ದು ಅಂತೇಳಿ ಗೊತ್ತಾಗ್ಲಿ ಅಂತೇಳಿ ಇದ್ರದ್ದು ಒಂದು ಸ್ವಲ್ಪ ಪೌಡ್ರ ನಾನು ಹಾಕಿಟ್ಟನಿಲ್ಲೇ ನೋಡ್ರಿ. ಈಗ ಅದನ್ನ ಮುರಿದು ತೋರ್ಸೇನಿ.